ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶವನ್ನ ಬಿಡಿಸಿಕೊಳ್ಳಬೇಕು, ಪಾಕ್ ಆಕ್ರಮಿತ ಭಾರತದ ಜಾಗವನ್ನ ಮತ್ತೆ ಬಿಡಿಸಿಕೊಳ್ಳಬೇಕು ಎಂದು ಪ್ರಧಾನಿ ಮೋದಿ ಅವರಲ್ಲಿ ಮನವಿಯನ್ನ ಮಾಡುತ್ತೇನೆ ಎಂದು ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ಹೇಳಿದರು.
ಹೇಳ್ತಾ ನೀವು ಮಾಡ್ತಕ್ಕಂಥ ಸೇವೆ ಮಾಡಿದ್ದೀರಾ. ಮತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ಪಾಕಿಸ್ತಾನದ ಜಾಗ ಏನು ನಮ್ಮಿಂದ ಬಳಸ್ಕೊಂಡಿದ್ದಾರೆ, ಪಾಕಿಸ್ತಾನದವರು ನಮ್ಮ ತಂಟೆಗೆ ಮತ್ತೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಪರ್ಮನೆಂಟ್ ಆಗಿ ಅಂದರೆ ಅವರಿಗೆ ಏನು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಇದೆ, ಅದನ್ನು ನಮ್ಮ ಕೇಂದ್ರ ಸರ್ಕಾರ, ಮೋದಿಯವರ ನೇತೃತ್ವದ ಸರ್ಕಾರ, ಅದು ನಾವು UN ಹೋಗಿರ್ಬೋದು. ಅದು ಹಿಂದೆ ನೆಹರೂರವರು ಯುಎನ್ಗೆ ರೆಫರ್ ಮಾಡಿದ್ದಕ್ಕೆ, ಸೀಸ್ ಫೈರ್ ಡಿಕ್ಲೇರ್ ಆಗಿದ್ದಕ್ಕೆ ಅದು ಜಾಗ ಅಲ್ಲೇ ಉಳಿದ್ಬಿಡ್ತು. ಇಲ್ಲಿ ಇನ್ನು 2 ದಿವಸ ಆಗಿ ಒಂದು ದಿವಸ ಆಗಿದ್ರೆ ನಮ್ಮ ಸೈನಿಕರು ವಾಪಸ್ ತಗೊಳ್ತಾ ಇದ್ರಂತೆ. ಅದನ್ನು ನಾನು ನಮ್ಮ ಪ್ರಧಾನಮಂತ್ರಿ ಅವರಿಗೆ ಒಂದು, ನಾವೆಲ್ಲ ಭಾರತ ದೇಶದ ಪ್ರಜೆಗಳು ಅವ್ರ ಜೊತೆಗಿದ್ದೇವೆ. ಮತ್ತೊಮ್ಮೆ ಆ ಪಾಕಿಸ್ತಾನದ ಮೇಲೆ ನಾವು ಹೋಗಿರ್ತಕ್ಕಂಥ ಜಾಗವನ್ನು ಒಳಗೆ ನುಗ್ಗಿ ಅವರನ್ನು ಸದೆ ಬಡಿದು ನಾವು ಮತ್ತೆ ಆ ಜಾಗವನ್ನು ವಶಪಡಿಸ್ಕೋಬೇಕು ಅಂತೇಳಿ ಆಶಯವನ್ನು ಹೇಳ್ತಾ ಮತ್ತೊಮ್ಮೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅವರು ಚಿತ್ರದುರ್ಗದಲ್ಲಿ ಕಾರ್ಗಿಲ್ ವಿಜಯ ದಿವಸದ ಆಚರಣೆಯಲ್ಲಿ ಮಾತನಾಡಿದರು. ಪಾಕಿಸ್ತಾನದವರು ನಮ್ಮ ತಂಟೆಗೆ ಬರದಂತೆ ಮಾಡಲು ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶವನ್ನ ಬಿಡಿಸಿಕೊಳ್ಳಬೇಕು. ನಾವು ಭಾರತ ದೇಶದ ಜನರು ಜೊತೆಗಿದ್ದೇವೆ ಎಂದರು.